ಶುಭ ಮುಂಜಾನೆ ಅಭಿಮಾನಿಗಳೇ. ನೋಡಿ, ಇಲ್ಲೆಲ್ಲ ಏನು ವಿಡಿಯೋ ನಾವು ಮಾಡ್ತಾ ಇದ್ದೀವಿ. ನಮ್ಮ ವ್ಲಾಗ್ಗಳು ಭಾಳ ಇಷ್ಟ ಆಗ್ತಾ ಇದ್ದಾವೆ ನಿಮ್ಗೆ, ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಇದರಲ್ಲಿ ಏನು ಮಾಡಿದ್ದೀವಿ ನೋಡೋಣ ಬರ್ರಿ. ಮೊದಲ ಆರಾಮಿಲ್ಲ, ಯಾಕೆ ಹಂಗೆ ಮಳ್ಯಾಗ ಓಡಾಡ್ತೀರಾ? ಹಾಂ, ಕಿಚಿ ಕಿಚಿ ಮಳೆ ಒಳಗೆ ಎಷ್ಟೊಂದು ಮಳೆ ಮತ್ತಿಟ್ಟ ನೋಡಿ ಇಲ್ಲಿ. ದಿನಾಲು ನನ್ನ ಸಲುವಾಗಿ ಒಂದೊಂದೊಂದು ಹೂ ತೆಗೆದಿಡ್ತಾ ಇದ್ದೆ ನೀನು. ಎಷ್ಟು ಚಂದ ಐತೆ ನೋಡಿ. ಒಂದು ಮೊನ್ನೆ ಬಾಬು ಇಟ್ಟಿದ್ದನ್ನ ಹಾಕೊಂಡು ಹೋಗಿದ್ದೆ, ಮತ್ತು ಕಟ್ಟಾಗೈತೇನೋ, ಮತ್ತೆ ಇಟ್ಟಿದ್ದಾನ. ಎಷ್ಟು ಕಲರ್ ಮಸ್ತ್ ಐತಿ. ಬಾಬು ಬಾ, ಒಂದು ಚಪಾತಿ ಕೊಡ್ಲಿ, ತಿಂಡಿ ಮಾಡಿ
ಇಲ್ರಿ.
ಕೊಡ್ಲ.
ಬಾಡೈತೆ.
ನಿನ್ ಕಡೆ ಅದು ಚಂದ ಅನ್ಸತೈತಿ, ಕೊಡ್. ಅಷ್ಟು ಒಂದೊಂದು ಹೂ ಆಗ್ಬೇಕಾದ್ರೆ ಎಷ್ಟು ಕಾದಿದೆವು. ಈ ತೆಗೆದು ಕೊಟ್ಟಿಯಲ್ಲ.
ಅದ ಈಗ ಮುಗ್ಯಾತವ್ರಿ.
ಹೌದಾ, ಆಯ್ತು, ನೀರಾಗ ಹಾಕಿಟ್ಟೆ ನಾನು. ನಿನ್ನೆ ಫಂಕ್ಷನ್ಗೆ ಅದೇ ಹಾಕೊಂಡು ಹೋಗಿದ್ದೆ. ಅದೇ
ಇದ ಹಿಂಗ ವಜ್ಜಾಗಿ ಮುಗ್ಯಾತಾವ್ರಿ.
ಮುರಿಯಾತಾವ, ಇದು ಮುರಿದಿತ್ತ.
ಹಾ, ಮುರ್ದಿತ್ರಿ.
ಕೊಡು, ಗ್ಲಾಸ್ ಒಳಗೆ ಹಾಕಿರ್ತೇನೆ. ನೋಡಕ್ಕೂ ಚಂದ ಕಾಣಿಸ್ತೈತಿ. ಕ್ಯಾಪ್ ಚಂದ ಐತ್ಲ. ಯಾಕೆ ದಾಡಿ ಅದು ಬಿಟ್ಟಿ?
ದಾಡಿ ಸ ಸ ಮಾ ಇದ
ಶ್ರಾವಣ ಇಲ್ಲಿ ನೋಡಿ ಹೂ.
ಶ್ರಾವಣ ಸಂಬಂಧ.
ಓಕೆಪ್ಪ, ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ. ನನ್ನ ವಿಡಿಯೋ ಒಳಗೆ ಹೂ ಕೊಟ್ಟಾನ. ಮತ್ತು ಇದು ಹೂ ಇಡ್ತೀನಿ, ಅವಂಗೂ ಸ್ವಲ್ಪ ತಿಂಡಿ ಕೊಡ್ತೀನಿ. ತಿಂಡಿ ಮಾಡಲಿ, ಚಹಾ ಮಾಡೋನು ಸ್ವಲ್ಪ ಮಳ್ಯಾಗ. ಇವ ಎಲ್ಲ ಗಿಡಗಳು ಎಲ್ಲ ಒಳಗಿಡೋನ್ ಬಾ, ಆಮೇಲೆ ನಿಂದ ಆಗಲಿ ಎಲ್ಲ ಅದು ಕೆಲಸ ಮುಗಿಸ್ಕೊಂಡ್ ಬಾ.
ಹಾ
ಜೆಂಡು ಹೂವು ಈಗ ಯಾಕಾಗತ್ತಾವು?
ಹಾ, ಈಗ ಆಗ್ತಾವ್ರಿ.
ಈಗ ಆಗ್ತಾವ ದೀಪಾವಳಿಗಲ್ಲ?
ದೀಪಾವಳಿಗೆ ಒಂದ್ಸಲ ಆಗ್ತಾವ್ರಿ, ಗಣಪತಿಗೆ ಒಂದ್ಸಲ.
ಹಾಂ ಹಾಂ, ಇವು ಹೌದು, ಕಲರ್ ಚಂದ ಅದ ನೋಡು ಅದ.
ಕಿತ್ತದ.
ಓಕೆ ಓಕೆ, ಆಯ್ತು ಬಾ ಆಮೇಲೆ ಈ ಕಡೆ. ಆ, ಇಲ್ಲೇ ಕೊಡ್ಲೇ ನಷ್ಟ ನಿಂಗೆ? ಏನು ಬರ್ತಿ ಈ ಕಡೆ ಒಳಗೆ?
ಇಲ್ಲೇ ಇಲ್ಲೇ ಕೊಡ್ರಿ.
ಆಯ್ತು, ಅದು ಕೊಡ್ತೇನೆ. ಟ್ವೆಲ್ ತರ್ಟಿ ಆಯಿತು. ಸುರೇಖಾನು ಹೋದ್ಲು, ಬಾಬುನು ಸ್ವಲ್ಪ ಗಿಡಗಳೆಲ್ಲ ಇಟ್ಟ. ಇಲ್ಲೆಲ್ಲ ಸ್ವಲ್ಪ ಗಿಡಗಳು ಒಳಗಡೆ ಹಿಂಗೆಲ್ಲ ಇಟ್ಟ. ಮತ್ತು ಇಲ್ಲೆಲ್ಲ ಸ್ವಲ್ಪ ಇಟ್ಕೊಟ್ಟಿದ್ದಾನೆ ಗಿಡಗಳು. ಸ್ವಲ್ಪ ಎಲ್ಲ ಜಾಗ ಚೇಂಜ್ ಮಾಡಿದ್ದೀವಿ ನಾವು ಗಿಡಗಳ್ದು. ಮತ್ತು ಇಲ್ಲೆಲ್ಲೋ ಸ್ವಲ್ಪ ಅಪ್ಪನು ಇಡ್ತಾನಂತ, ಆಮೇಲೆ ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಗಿಡಗಳು. ಮನೆಯೊಳಗೆ ನ್ಯಾಚುರಲ್ ಗಿಡಗಳು ಇರ್ತಾವಲ್ಲ, ಅವು ನೋಡಾಕ ಭಾಳ ಚಂದ ಅನಿಸ್ತಾವ. ಎಲ್ಲ ಚಂದ ಇಟ್ಟಿದ್ದಾನ. ಮತ್ತು ಆಮೇಲೆ ಈಗ ಇದು ನಂಗೆ ರೋಸ್ ಕೊಟ್ಟಾನ ನೋಡಿ ಬಾಬು, ಇದ್ರೊಳಗೆ ಹಾಕಿಟ್ಟಿದ್ದೀನಿ. ಏನೋ ಒಂದು ನನಗೆ ಮೊದಲಿಂದನೂ ರೋಸ್ ಅವೆಲ್ಲ ನನಗೆ ಭಾಳ ಇಷ್ಟಾನ. ಬೇರೆದವ್ರ ಮನೆ ಕಡೆ ನೋಡ್ಕೊಂಡು ನಿಲ್ತಿದ್ದೆ ಮುಂಚೆ ಎಲ್ಲ. ಅವಾಗ ನೋಡು ಸಣ್ಣಾಗಿದ್ದಾಗೆಲ್ಲ ದೊಡ್ಡ ದೊಡ್ಡ ಮನೆಗಳು ಅಂತಂದ್ರೆ ನನಗೆ ಒಂಥರ ಭಾಳ ಇದಾಗ್ತಿತ್ತು ನನಗೆ. ಅವ್ರ ಮನೆ ನೋಡೋ ನೋಡ್ಕೊಂಡು ನೋಡೋದಾದ್ರೆ ನಾ ಹೆದರ್ಕೊಂತ ನೋಡ್ತಿದ್ದೆ, ಏನಾದರೂ ಅಂದಾರಲ್ಲ, ಬಂದು ಬೈದಾರಲ್ಲ ಅಂತ ಹಿಂಗೆ. ಈಗ ನಮ್ಮ ಮನೆ ಒಳಗನ ಇಷ್ಟೊಂದು ಹೂಗಳು, ಇಷ್ಟು ದೊಡ್ಡ ಮನೆ, ಭಾಳ ಏನು ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಇದಾಗ್ತದೆ. ಎಲ್ಲ ಹಿರಿಯರ ಆಶೀರ್ವಾದ, ನಿಮ್ಮಂಥವ್ರ ಆಶೀರ್ವಾದ ನೋಡಿ. ಪಕ್ಷಿಗಳು ಎಷ್ಟೊಂದು ಕೂಗ್ತಾ ಇದಾವೆ ತೋರಿಸ್ತೀನಿ. ನೀವು ನೋಡಿ, ಹೂ ನೋಡಿ ಎಂಜಾಯ್ ಮಾಡಿರಿ, ಖುಷಿ ಪಡ್ತೀರಾ ಅಂತ ನನಗೆ ಗೊತ್ತದ. ಇವ್ರಿಗೆ ಸ್ವಲ್ಪ ತಿನ್ನಕ್ಕೆ ಹಾಕಿದ್ದೆ, ಎಷ್ಟೊಂದು ಆವಾಜ್ ಮಾಡಿ ಮಾಡಿ ತಿಂತಾ ಇದ್ದಾವೆ ನೋಡಿ. ಹೋಗ್ತಾ ಇದ್ದಾವೆ, ಆವಾಜ್ ಮಾಡ್ತಾ ಇದ್ದಾವೆ. ಪಾಪ ಮಳೆ ಒಳಗೆ ತಿಂತಾ ಇದ್ದಾವೆ. ಇವತ್ತಂತೂ ಬಹಳ ಮಳೆ ಇದೆ. ನಂಗೆ ಸ್ವಲ್ಪ ಎಲ್ಲ ಸಾರಿಗೆಲ್ಲ ಮಿಕ್ಸರ್ ಮಾಡಿ ಇಟ್ಕೊಂಡಿದ್ದು ನಿಮ್ಗೆ ಗೊತ್ತದ. ಈರುಳ್ಳಿ ಮಿಕ್ಸರ್ ಮಾಡ್ಕೋತೀನಿ ನಾ.
ಮತ್ತು ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಅನ್ನಕ್ಕೆ ಇಟ್ಕೊಂಡೆ, ಅನ್ನ ಮಾಡಿದೆ. ಯಶೋದ ಈಗೇನೋ ಪಾತ್ರೆ ತೊಳೆಯಕ್ಕೆ ಈಗ ಬರಾಕದ, ಇನ್ನೂ ಬಂದಿಲ್ಲ. ಆಕೆ ತೊಳಿಲಿ ಪಾತ್ರೆ, ನಾ ಪಟ್ನ ಸಾರು ಮಾಡ್ಕೋತೀನಿ. ಅಪ್ಪು ಟೈಮ್ ಆಗದ. ಊಟ ಒಗ್ಗರಣೆ ಹಾಕ್ಬಿಟ್ಟೆ ಸಾರಿಗೆ. ಕುಕ್ಕರ್ ಒಳಗೆ ಮಾಡಿರ್ತೀನಿ ನಾನು, ಬೇಗ ಕುದೀತದ. ಮತ್ತು ಇಲ್ಲಿ ಅನ್ನಕ್ಕೂ ಇಟ್ಟಿದ್ದೆ, ಅನ್ನನೂ ಆಗಿಬಿಟ್ಟೈತಿ. ಒಂದು ಕುಕ್ಕರ್ ಮುಚ್ಚಳ ತೆಗೆದಿಟ್ಟೆ. ಅಪ್ಪು ಸ್ವಲ್ಪ ಪ್ಲೇಟ್ ಮಾಡಿಕೊಟ್ಟೆ ಅಂದ್ರೆ ಒಂದು ಸ್ವಲ್ಪ ತಿಂತಾನೆ, ಬೇಡ ಅನ್ನತಾನ. ಮನೆಗೆ ಬಂದಮೇಲೆ ನೀನು ಸ್ವಲ್ಪ ಇಲ್ಲೂ ಅನ್ನ ಐತಿ, ಇನ್ನೊಂದು ಸ್ವಲ್ಪ ಕೊಟ್ಟೆ ಅಂದ್ರೆ ಒಂದು ಪಟ್ನ ಅನ್ನ ಸಾರು ಸ್ವಲ್ಪ ಬಿಸಿ ಬಿಸಿ ತಿಂದ ಅಂದ್ರೆ. ಚಿನ್ನು ಬಂದ ಬಿಟ್ರು ನೋಡಿ, ಅಪ್ಪು ಕರ್ಕೊಂಡು ಹೋಗ್ತಾರಂತ ಈಗ. ಸ್ವಲ್ಪ ಮಳೆ ಕಮ್ಮಿ ಆಗೈತಿ ಈಗ. ಪಾಟ್ಗಳು ಇಟ್ಟಿದ್ದು ನೋಡಿ, ಏನಂತಾರೋ ಗೊತ್ತಿಲ್ಲ ಅವರಿಗೆ. ಹಿಂಗೆ ಹಂಗೆ ಇಡ್ಬೇಕಂತ ಭಾಳ ಇದೆ. ಅವ್ರು ತಾನ ಏನೇನು ಮಾಡಿಟ್ಟಿದ್ರು, ನಾವು ಮತ್ತೆ ಚೇಂಜ್ ಮಾಡಿದ್ದೀವಿ. ಬಂದು ನೋಡ್ತಾರೆ ನೋಡಿ.
ಹಂಗೆ ಹಾಕೊಂಡು
<laughs> ನೋಡಿ ಏನಂತ ಇದಾರೆ ಬಂದ ತಕ್ಷಣ. ಬರೀ ಸಾಕು.
ಇದಾರಪ್ಪ. ನೀವ್ಯಾಕೆ ಮಾಡ್ರಿ? ಬಂದು ಹೋದ ಮೆಟ್ಲಿಗೂ.
ಹಾಂ, ಏನು ಕೆಲಸ ಆಯ್ತಾ? ಬನ್ನಿ, ಮಳೆ ಇದೆ, ತೋರ್ಸ್ಕೋಬೇಡಿ. ಇಲ್ಲಿ ಇನ್ನೂ ಇಡಬೇಕು, ಮಳೆ ಬರಂತಲೇ ಹೋದೇನೋ. ಇನ್ನೂ ಇಲ್ಲಿ ಇಡ್ಬೇಕ. ಈ ಕಡೆ ಭಾಳ ಆಗ್ಯಾವ, ಚೆನ್ನಾಗಿ ಅನಿಸ್ತಾ ಇದೆ ಇಲ್ಲಿ.
ಸರಿ ಕೊಡಿ.
ಅಲ್ಲ, ಇಲ್ಲಿ ಕಮ್ಮಿ ಆಗಿ ನಾಲ್ಕು ಇಡೋನಲ್ಲ ಇಲ್ಲಿ.
ಹ್ಞೂ ಹೇಳಿ.
ಇಲ್ಲಿ ಒಂದು ಎರಡು ಮೂರು ಆರು ಇದಾವ. ಇಲ್ಲಿ ಬೇಕಾದ್ರೆ ನಾಲ್ಕು ಇಡವನು.
ಹೌದು. ಹ್ಞೂ, ಇದೆ ಈಗ.
ಹಾಂ, ಇಡ ಇಡಕ್ಕೆ ಬರ್ತೈತೆ. ಓಕೆ.
ನುಗ್ಗೆಕಾಯಿ ಮಾಡಿದ್ವಿ.
<laughs> ಮೂಗಿಗೆ ಬಂತು ವಾಸನೆ. ಹಾಂ, ಘಮ ಘಮ್.
ಹ್ಞೂ
ಹ್ಞೂ, ಘಮ ಘಮ್ ವಾಸನೆ. ಅಪ್ಪು ಹೇಳಿ ಬನ್ನೇನಂತ ಮಾತಾಡಿ.
ಹ್ಞೂ.
ಊಟ ಮಾಡ್ಕೋತ ಆಫೀಸ್ ಕೆಲಸ ಮಾಡತ್ತಾರ ನೋಡಿ ಚಿನ್ನು. ಏನು ಮಾಡ್ತೀರಾ? ಊಟ ಮಾಡಿ.
ಅಲ್ಲಿ ಅಂಟಿಸ್ತದ. ಉಳಿದ ನೀರು ಸ್ಟೋರ್ ಆಗಲಿಲ್ಲ ಅಂದ್ರೆ ಹೋಗ್ತದೆ.
ಆಯಿತು, ಬೇಗ ಆಫೀಸ್ಗೆ ಬರ್ತಾ ಇದ್ದೀರಾ ಈಗ. ಅಪ್ಪು ಕರ್ಕೊಂಡು ಹೋಗ್ಬೇಕು. ತಗೋರಿ ಆ ಸಾಡಿ.
ಅದ್ಯಾಕೆ ನಂಗೆ ಯಾರಿಗೂ ಅಯ್ಯೋ ಅಲ್ಲಿ ಇರ್ತಾವೆ.
ಅಲ್ಲಿ ಕೊಟ್ಟೋಗಿ ಲಾಂಡ್ರಿಗೆ.
ಎಲ್ಲಿ? ಆ ಕಡೆ ಒಂದಿಲ್ಲ.
ಬರ್ರಿ, ಇಟ್ಕೋರಿ ಕಾರ್ ಒಳಗೆ ಬರುವಾಗ ಕೊಡ್ರಂತೆ. ಎಷ್ಟೊಂದು ಮಾತಾಡಕ್ಕೆ ಹಚ್ತೀರಾ ನನಗೆ. ಪ್ರಶ್ನೆಗಳು ಉತ್ತರನೂ ನಿಮ್ಮ ಕಡೆ ಇರ್ತದೆ, ಪ್ರಶ್ನೆಗಳು ನಿಮ್ಮ ಕಡೆ ಇರ್ತಾವ, ಮತ್ತೆ ಮಾತಾಡಕ್ಕೆ ಹಚ್ತೀರಾ. ಅದ ಭಾಳ ಹಸಿ ಆಗೈತಿ, ಮಳ್ಯಾಗ ತೋದೈತಿ, ಮತ್ತು ಮಾಡಂತ ಹೇಳ್ರಿ. ಇಲ್ಲದ ಇಟ್ಟಾನ ಮತ್ತು ಹಂಗೆ ಬೂಸ್ಟ್ ಬಂದೋತದ.
ಏನು ಮಾಡಿ ಇಸ್ರಿ?
ತೊಳೆದ ಲಾಂಡ್ರಿ ಇದು ಡ್ರೈ ಕ್ಲೀನ್ ಮಾಡಿ ಇಸ್ತ್ರಿ ಮಾಡೋದು. ಅವ್ರದ್ದೇ ಶಾಪ್ದವ್ರದ್ದೇನಿದು ವಿನಾಯಕ್ ಆರ್ಟ್ಸ್ ಅಂತ ಹೇಳಿ.
ಹ್ಞೂ.
ಹ್ಞೂ, ಛತ್ರಿ ಇಟ್ಕೊಂಬ ರೀ. ನಿಮ್ದು ನಿನ್ನಿಂದ ಛತ್ರಿ ಎಲ್ಲದ? ಮತ್ತೆ ಈಗ ನನ್ನ ಛತ್ರಿ ಕೊಡ್ಲೇ ನೀನು ನಿಮಗೆ?
ಸಂಜೆ ಒಂದು
ಇದು ತಗೋರಿ, ಮತ್ತೆ ಛತ್ರಿ ಒಗೀರಿ ಈ ಕಡೆ.
ಹಾಂ.
ದಿನದ ನಂತರ ಅಪ್ಪ ಮಗ ಒಂದೇ ಛತ್ರಿ ಒಳಗೆ ಹೋಗ್ತಾ ಇದಾರೆ ಇವತ್ತು. ಮೊದಲು ಮುಂಚೆ ಎಲ್ಲ ಸಮೂಹ ಭಾಳ ಅಪ್ಪ ಛತ್ರಿ ಒಳಗೆ ಕರ್ಕೊಂಡು ಹೋಗ್ಯಾರ, ಆಕಿಗೆ ಕರ್ಕೊಂಡು ಹೋಗ್ಯಾರ ಭಾಳ ಸಲ.
ಇವೆಲ್ಲ ಇಡಬಾರ್ದಿಲ್ಲ.
ಹಾಂ.
ಮಳೆಯ ಡೈರೆಕ್ಟ್ ಯಾವುದು ಇಡಬಾರ್ದು.
ಹ್ಞೂ ಹ್ಞೂ
ಗಾರ್ಡನ್ ಇದು ಮಾಡಿದ್ದು ಕಾಣಿಸೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಹೇಳ್ತಾನೆ.
ಆಯಿತು. ಪಾಟ್ಗಳು ಇಡೋದ ಡಿಸೈನ್.
ಎಲ್ಲ ಸಜ್ಜಾ ಕೆಳಗೆ ಇಡೋ ಪಾಟ್ಗಳು.
ಆಯಿತು, ನೋಡೋಣ ಅದ.
ಓಪನ್ ಯಾವಾಗ ಇಡೋದು.
ಹ್ಞೂ ಇಬ್ರು ಹೋಗ್ರಿ ಛತ್ರ್ಯಾಗ. ನೋಡಿ, ಹೋಗಿ ಮಲ್ಕೋ ಅಂತ ಮಳೆಯಾಗ ಏನು ಮಾಡ್ತೀರಾ? ಮಲ್ಕೊಳ್ಳೋಷ್ಟು ಫ್ರೀ ಅದೇನ? ಏ, ಏನಿದೆ, ಸಖತ್ ಹೊಡಿತಾ ಇದೆಯಲ್ಲ. ಹಾಂ, ಅಷ್ಟೊಂದು ಮಳೆ ಇದೆ. ಹಾಂ, ಬೆಚ್ಚಿಗೆ ಹೊಚ್ಕೊಂಡು ಮಲ್ಕೋಬೇಕಂದ್ರೆ ಮಲ್ಕೊಳ್ಳೋದು ನಂದೆಲ್ಲ ಹೋಗೈತಿ ಈಗ. ನಂದು ಏನಿದ್ರೆ ಎಲ್ಲ ವಿಡಿಯೋ ಎಡಿಟಿಂಗ್ ಮಾಡೋದು, ಎಲ್ಲ ಶಾರ್ಟ್ಸ್ಗಳು ಬಿಡೋದು, ವಿಡಿಯೋಗಳು ಮಾಡ್ಕೊಂಡು ಬರೋದು, ಅದು ನನ್ನ ಡ್ಯೂಟಿ ಐತಿ ಈಗ. ನೋಡಿ, ಒಳಗಡೆ ಛತ್ರಿ. ಭಾಳ ಮಳೆ ಇದೆ ಮತ್ತು ಮಳೆ ಒಳಗೆ ಏನು ಹೇಳೋದನೇ ಇಲ್ಲ. ಸಖತ್ ಹೊಡಿತಾ ಇದೆ ಮಳೆ. ಮಳೆರಾಯ, ಮಳೆಗಾಲ ಒಳಗೆ ಫುಲ್ ಮಳೆ ಬೆಳಗಾವಿ ಒಳಗೆ. ಬೆಚ್ಚಿಗಿರಿ, ಸ್ವೆಟ್ರ್ ಹಾಕೋತಾ ಇರಿ, ಎಲ್ಲರೂ ಆರಾಮಾಗಿರಿ. ಮತ್ತು ಸೊಳ್ಳೆ ಅದು ಕಚ್ಕೋಬೇಡಿ. ಹಾಂ, ಭಾಳ ಸೊಳ್ಳೆ ಈಗ. ಟೈಮ್ ಎರಡು ಗಂಟೆ ಆಗ್ಲಿಕ್ಕೆ ಬಂದದ ನೋಡೋಣ. ಆಮೇಲೆ ನಾ ಊಟ ಮಾಡ್ತೀನಿ. ಸದ್ಯ ನನಗೆ ಊಟ ಏನು ಬೇಡ. ಸ್ವಲ್ಪ ಹಾಲದು ಕಾಸೋದು ಎಲ್ಲ ಕೆಲಸಗಳು ಅದಾವ, ಅವೆಲ್ಲ ಮಾಡ್ಕೋತೀನಿ. ಯಶೋದಮ್ಮನೂ ಬರಾಕೆದಾಳ, ಎಷ್ಟು ಗಂಟೆಗೆ ಬರ್ತಾಳ ನೋಡೋಣ. ನೋಡ್ಕೊಂಬಂದ ಯಾವ ರೀತಿ ಮುಂಗಾರು ಮಳೆ ಬಂದದ, ಎಷ್ಟೊಂದೆಲ್ಲ ಮಳೆ ಒಳಗೆ ಮಕ್ಳಿಗೆ ಕರ್ಕೊಂಬಂದು ಜವಾಬ್ದಾರಿ. ವಿಡಿಯೋ ನೋಡಿ ಸಲುವಾಗಿ ಧನ್ಯವಾದ.